ನಮ್ಮ ದೇಶದಲ್ಲಿರುವ ಎಲ್ಲ ಸಮಸ್ಯೆಗಳ ಪ್ರಮುಖ ಕಾರಣ ಏನು ಅಥವಾ ಯಾರಿಂದ, ಯಾರೇ, ಯಾಕೆ ನಾವು ಪ್ರಪಂಚದ ಅತಿ ಪ್ರಾಚೀನ ನಾಗರಿಕತೆ ನಾಗರಿಕತೆ ಬಿದ್ದಿದ್ರು ನಾವು ಈ ನಮ್ಮ ದೇಶ ಮತ್ತು ಸರ್ಕಾರಗಳಿಂದ ಕಿರಿಯ ದೇಶಗಳು ನಮ್ಮನ್ನು ಮೀರಿ ನಮ್ಮನ್ನು ಸುತ್ತವ್ರೆ ಯಾಕೆ? ಐದು ಸಾವಿರ ವರ್ಷದ ಇತಿಹಾಸವಿದ್ರೂ ಈಗಿನ ರಿಪಬ್ಲಿಕ್ ಆಫ್ ಇಂಡಿಯಾ ಹಿಂದಿನ ಮಹಾ ನಾಗರಿಕತೆಯ ಒಂದು ಚಿಕ್ಕ ನೆರಳು ಮಾತ್ರ. ನಾನು ಭಾರತೀಯ ಭಾರತೀಯನಾಗಿ ಈ ದೌರ್ಬಲ್ಯ ಸ್ಥಿತಿಯನ್ನು ಸಹಿಸಕ್ಕಾಗಲ್ಲ. ನನಗೆ ಗೊತ್ತು, ನನ್ನ ಮನಸ್ಸಿನ ಭಾವನೆಗಳು ಲಕ್ಷಾಂತರ ಭಾರತೀಯರು ಭಾರತ ಭಾರತೀಯರಲ್ಲಿ ಕೂಡ ಇದೆ. ನಾವು ಹಿಂದೆ ಎಷ್ಟೇ ಮೇಲೆ ಇದ್ವಿ, ಈಗ ಎಷ್ಟು ಕೆಳಗೆ ಬೀಳಿದ್ವಿ ಅಂತ ಯೋಚಿಸಿದರೆ ದುಃಖ ದುಃಖ ಅಲ್ಲ, ಅತಿ ಬೇಜಾರಾಗುತ್ತೆ, ಹೃದಯ ತೋಡುವ ನೋವಾಗುತ್ತೆ. ಆದರೆ ನಮಗೆ ತಿಳಿಬೇಕು, ಈ ನಮ್ಮ ದೌರ್ಬಲ್ಯ, ಅಸಹ್ಯ, ಅವಮಾನ ಸ್ಥಿತಿಯು ಸಹಜನಲ್ಲ, ಸಾಮಾನ್ಯವಲ್ಲ ಅಥವಾ ಅನಿರ್ವಾಯ ಅನಿರ್ ಅನಿವಾರ್ಯ ಅಲ್ಲ. ನಾವು ಮಹಾನ್ ಇರಬಹುದಿತ್ತು, ಆದರೆ ದೇಶದಲ್ಲಿ ಕೆಲವು ಜಿರಳೆಗಳಿಂದ ಅದು ಕೆಲ ಅದು ಕೇವಲ ಒಂದು ಕನಸು ಕನಸು. ಯಾಕೆ ನಾವು ಈ ದೌರ್ಬಲ್ಯ, ಅನ್ಯಾಯ, ಅಸಹ್ಯ ಸ್ಥಿತಿಯನ್ನು ಸಹಿಸಬೇಕು? ಬೇರೆ ದೇಶಗಳ ನಿವಾಸಿಗಳು ಉತ್ತಮ ಜೀವನದ ಗುಣಮಟ್ಟದಲ್ಲಿ ಬದುಕಲು ಅವಕಾಶ ಮತ್ತು ನಾವು ಬರೀ ಅವರ ಉತ್ತಮ ಜೀವನವನ್ನು ನೋಡಬಹುದಾ? ಯಾಕೆ ಯಾಕೆ ನಮ್ಮ ಪವಿತ್ರ ದೇಶದಲ್ಲಿ ಅಶುದ್ಧತೆ ಬೆಳೆಯುವ ಅವಕಾಶ ಕೊಡುತ್ತಾ ಇದ್ದೀವಿ? ಯಾಕೆ ಈ ಅನ್ಯಾಯ, ಅಧರ್ಮದ ಪರಿಸರದಿಂದ ಸಾವಿರಾರು ನಮ್ಮ ಭಾರತೀಯ ಸಹೋದರರು ದೇಶವನ್ನು ಪಾರಾಗುತ್ತಿದ್ದಾರೆ ಮತ್ತು ನಾವು ಏನು ಮಾಡೋಕ್ಕಾಗಲ್ಲ? ಯಾಕೆ ಯಾಕೆ ನಮ್ಮ ದೇಶದ ನಾ ನೆಲವೇ ನಮ್ಮ ಕೆ ಕಾಲುಗಳ ಕೆಳಗನೆ ಲೂಟಿ ಆಗು ಆಗಿ ನಾವು ಸಹಿಸ್ತಾ ಇದ್ದೀವಿ? ಯಾಕೆ ನಾವು ತೀವ್ರವಾಗುತ್ತಿರುವ ಮೆಹಂಗಾಯಿ ಸಹಿಸಬೇಕು? ಮತ್ತು ಎಲ್ಲಕ್ಕಿಂತ ಕೆಟ್ಟದು, ನಾವು ನಮ್ಮ ದೇಶದಲ್ಲಿ ಜಿರಳೆ ಮತ್ತು ತಿಗಣೆಗಳ ದೊಡ್ಡ ಬಾಯಿಗಳನ್ನು ನಮ್ಮ ಮಾಲೀಕ ಆಗಲು ಯಾಕೆ ಸಹಿಸಿದ್ದೀವಿ? ದೇಶದಲ್ಲಿ ಸಾವಿರಾರು ಅನೇಕ ಆದರೆ ಸಂಬಂಧಿಸುವ ಸಮಸ್ಯೆಗಳಿವೆ. ಹೀಗಾಗಿ ನಾವು ಪ್ರಮುಖ ಕಾರಣಕ್ಕೆ ಹೋಗಬೇಕು. ಕತ್ತರಿಸೋಣ ಮಂಜು, ಭ್ರಮೆಗಳು ಮತ್ತು ಗೊಂದಲಗಳು ಮತ್ತು ನಮ್ಮ ದೇಶದ ಗುಣಮಟ್ಟ ಏರಲು ದಾರಿಯನ್ನು ಆಳದವರೆಗೂ ತನಿಖೆ ಮಾಡೋಣ.
ಸತ್ಯವೆಂದರೆ ನಮ್ಮ ದೇಶ ವಿಶ್ವಗುರು ಅಲ್ಲ ಮತ್ತು ಭಾರತದ ಪ್ರ ಪ್ರಮುಖತ್ವ ವಿಶ್ವಮಟ್ಟದಲ್ಲಿ ಏರಿಲ್ಲ, ಅದು ಕೆಳಗೆ ಬೀಳಿದೆ. ಹೌದು ಹೌದು, ನನಗೆ ಗೊತ್ತು, ಈ ನನ್ನ ಹೇಳಿಕೆಯನ್ನು ವಿಧಿಸಿದೆ ಎಂದು ನಾನು ಮೋದಿ ಸರ್ಕಾರದ ಇಡೀ ಅಸ್ತಿತ್ವದ ಹಕ್ಕುನನ್ನೇ ಪ್ರಶ್ನಿಸುತ್ತಿದ್ದೀನಿ ಅಂತ. ಏಕೆಂದರೆ ಅವನು ದೇಶವನ್ನು ಬಲಿಷ್ಠ ಮಾಡಲು ಮತ್ತು ಅಭಿವೃದ್ಧಿಯನ್ನು ಬೆಂಬಲಿಸುವ ವಾದದಲ್ಲೇ ಆಡಳಿತ ಸಿಂಹಾಸನಕ್ಕೆ ಸಾಧಾರಣ ಜನರು ಏರಿದರು. ಆದರೆ ಮಾಯ ನಿಧಾನವಾಗಿ ಬಿರುಕು ಆಗುತ್ತದೆ. ನಮ್ಮ ದೇಶದ ಹಲವಾರು ಪ್ರಧಾನಿಗಳು ಹಾಗೆ ನಿಷ್ಪರಿಣಾಮ ನಿಷ್ಪರಿಣಾಮಕಾರಿ. ಆದರೆ ದೊಡ್ಡ ವಾದಗಳು, ಶಪಥಗಳು ಹಾಕುವ ಯಾವುದೋ ಪ್ರಧಾನಿ ಈಗಿನ ಅಸತ್ಯ ಪ್ರವಾದಿಯನ್ನು ಸೋಲಿಸಬಹುದು? ಯಾರೂ ಇಲ್ಲ. ಇಡೀ ದೇಶದಲ್ಲಿ ದೇಶದ ಮೀಡಿಯಾನನ್ನು ಕಬ್ಜಾ ಮಾಡಿ ಅಸತ್ಯ, ಭ್ರಮೆಗಳು ಮಾತ್ರ ಹರಿಯುತ್ತಾನೆ. ಸ್ವಂತ ತಪ್ಪುಗಳನ್ನು ಮತ್ತು ವೈಫಲ್ಯಗಳನ್ನು ಬೇರೆಯವರ ಮೇಲೆ ಆರೋಪ ಹಾಕುತ್ತಾನೆ. ಒಂದು ಸತ್ಯ ಅಪಮಾನಕರವಿಲ್ಲದೆ ಟೀಕಿಸಿದರೆ ಪ್ರಶ್ನೆ ಕೇಳುವವನ ಮೇಲೆ ಸಾವಿರಾರು ಅಸತ್ಯ ಹೆಸರುಗಳ ಜೊತೆ ದಾಳಿ ಮಾಡುವನು. ಪಾಕಿಸ್ತಾನ್ ಬೆಂಬಲಿಗರ, ದೇಶದ್ರೋಹಿ, ಹಿಂದೂ ವಿರೋಧಿ ಇತ್ಯಾದಿ ತಂತ್ರಗಳಿಂದ ಸೋಷಿಯಲ್ ಮೀಡಿಯಾದ ಹಲವಾರು ಖರೀದಿಸುವ ಇನ್ಫ್ಲೂಯೆನ್ಸರ್ಸ್ ಗಳನ್ನು ಕೆಳಗೆ ಕೆಳಗೆ ಎಳೆದು ಮಾನ ಮರ್ಯಾದವೆಲ್ಲ ಮಣ್ಣಿನಲ್ಲಿ ಮುಳುಗ್ತಾರೆ. ಬಹಳ ಜನರು ಅಚ್ಚೇ ದಿನ್ ದವ ದವರ ಸುಳ್ಳುಗಳನ್ನು ಅರ್ಥವಾಗಿ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನನ್ನು ಬೆಂಬಲಿಸುತ್ತಿದ್ದಾರೆ. ಇಲ್ಲ, ಇದು ತಪ್ಪು ಮತ್ತು ದೇಶದ ಭವಿಷ್ಯಕ್ಕೆ ಅತಿ ಹಾನಿಕಾರ ಯೋಚನೆ. ಹೌದು, ನಾವು ಇತ್ತೀಚೆಗೆಯಲ್ಲಿ ಕಾಂಗ್ರೆಸ್ದವರ ಬಿಜೆಪಿ ಸರ್ಕಾರದ ಮೇಲೆ ವೋಟ್ ಚೋರಿ, ಭ್ರಷ್ಟಾಚಾರಿ ಆರೋಪ ಹಾಕಿದ್ದಾರೆ ಮತ್ತು ಜನರ ಪ್ರಿಯವನ್ನು ಜಯಿಸಲು ನೂರಾರು ಸಮಸ್ಯೆಗಳಿಗೆ ಒಂದು ಧ್ವನಿ ಕೊಡುತ್ತಿದ್ದಾರೆ ಅಂತ ನಾವು ನಂಬ್ತಾ ಇದ್ದೀವಿ. ಆದರೆ ಸ್ನೇಹಿತರು, ಇದು ಒಂದು ಮಾಯ, ಒಂದು ಭ್ರಮೆ, ಜನರನ್ನು ಅವರ ಪಕ್ಷವನ್ನು ಮತ್ತೊಮ್ಮೆ ಬೆಂಬಲು ಒಂದು ದುಷ್ಟ ತಂತ್ರ. ಸರಳ ಭಾಷೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಮೇಲೆ ಹಾಕಿರುವ ಆರೋಪಗಳೆಲ್ಲ ಒಂದು ತಿಗಣೆ ನಿನಗೆ ರಾತ್ರಿಯಲ್ಲಿ ಕಿಟಕಿಯನ್ನು ಮುಚ್ಕೊಳ್ಳಿ ಅಥವಾ ಸೊಳ್ಳೆಗಳು ನಿಮ್ಮ ರಕ್ತವನ್ನು ಕುಡಿಯುತ್ತೆ ಸಲಹೆ ಕೊಡುವ ಹಾಗೆಯೇ.
ಹೌದು, ರಾಜಕೀಯ ಒಂದು ದುಷ್ಟ ನೀಚ ಆಟ. ತಿಗಣೆಗಳು ಸೊಳ್ಳೆಗಳ ಪಕ್ಷವನ್ನು ವಿರೋಧಿಸಿ ನಮ್ಮನ್ನು ಮೂರ್ಖ ಮಾಡಲು ಹೇಳುತ್ತೆ ಸುಳ್ಳುಗಳು. ಸುಳ್ ಸೊಳ್ಳೆ ಹೇಳುತ್ತೆ ಸೊಳ್ಳೆಗಳು ಒಳ್ಳೇದಲ್ಲ, ನಾವು ಒಳ್ಳೆದವರು, ಹೀಗಾಗಿ ನಮಗೆ ವೋಟ್ ಮಾಡಿ, ನಾವು ಶರೀರನ್ನು ಆರೋಗ್ಯವಾಗಿ ಮತ್ತು ಬಲಿಷ್ಠ ಮಾಡೋ ಮಾಡ್ತೀವಿ, ನಮಗೆ ವೋಟ್ ಮಾಡಿ. ನಮಗೆಲ್ಲರೂ ಗೊತ್ತು, ರಾಜಕೀಯ ಒಂದು ಆಟ ಮತ್ತು ರೊಚ್ಚಿನಲ್ಲಿ ಮುಳುಗುವ ಅನ್ಯಾಯದ ಆಟ. ನಮ್ಮ ಸ್ವಂತ ಮಕ್ಕಳಿಗೆ ಬಾಲತನದಲ್ಲಿನೂ ಗೊತ್ತು, ಮಕ್ಕಳು ನಾನು ಒಂದು ಕ್ರಿಕೆಟರ್ ಅಥವಾ ಬಿಸ್ನೆಸ್ ಮ್ಯಾನ್ ಆಗುತ್ತೀನಿ ಅಂತ ಆಸೆ ಇಟ್ಟುತ್ತಾರೆ. ಆದ್ರೆ ನಾನು ಒಂದು ರಾಜಕಾರಣಿ ಆಗಲು ಆಸೆ ಇದೆ ಅಂತ ಪದಗಳು ಯಾವ್ದಾದ್ರು ಯಾವ್ದಾದ್ರು ಮಕ್ಕಳ ಬಾಯಿಂದ ಕೇಳಿದ್ದೀರಾ? ಇಲ್ಲ. ಹೀಗೆ ತೋರಿಸುತ್ತೆ ನಮ್ಮ ರಾಜಕೀಯಗಳು ಗುಣಮಟ್ಟ ಎಷ್ಟು ಕೆಳಗೆ ಬೀಳಿದೆ ಅಂತ. ಹೀಗೆ ಗಂಡಸರು ಅವರಲ್ಲಿ ನೈತಿಕತೆ ಅಥವಾ ನಿಜ ದೇಶಭಕ್ತಿವಿದ್ದರೆ ಅವರಿಗೆ ರಾಜಕೀಯದಲ್ಲಿ ಯಾವ ಜಾಗವಿಲ್ಲ. ಅವು ಅವರ ಸ್ವಂತ ಜೀವನವನ್ನು ನಡೆಯಲು ಕೂಡ ಬಿಡಲ್ಲ. ಹೀಗೆ ಸಾವಿರಾರು ಭಾರತದ ಪ್ರತಿಭೆಯವರು ದೇಶದಿಂದ ಪಾರಾಗುತ್ತಿದ್ದಾರೆ. ಆದರೆ ತಿಗಣೆ, ಜಿರಳೆ, ಸೊಳ್ಳೆಗಳು ಪ್ರತಿಭೆಯನ್ನು ಹತ್ಯೆ ಮಾಡುವರು ದೃಢವಾಗಿ ದೇಶದ ಆಳು ಆಳುವ ಹುದ್ದೆನಲ್ಲಿ ಅಂಟಿಸಿದೆ. ನಮಗೆ ಗೊತ್ತು, ರಾಜಕೀಯದಲ್ಲಿ ಸಿದ್ಧಾಂತ, ನೀತಿ, ನಿರ್ಧಾರವೆಲ್ಲ ಹುದ್ದೆ ಮತ್ತು ಹಣದ ಹಿಂದೆ. ಸಲ್ ಸುಲಭ ಸಂಪಾದಿಸುವ ದಾರಿ ರಾಜಕೀಯ ಆಟ. ಗೊಂಬೆಗಾರರ ಮತ್ತು ರಾಜಕಾರಣಿಗಳ ದುಷ್ಟ ಸಂಬಂಧ, ಅವರು ಅನ್ಯಾಯವಾಗಿ ಲೂಟಿ ಮಾಡುತ್ತಿರುವ ತಂತ್ರಗಳು, ಅಂತಿಮ ವೆಚ್ಚ ನಾವೇ ಜನರೇ ಕಟ್ಟು ಕೊಡುತ್ತಾ ಇದ್ದೀವಿ. ನಮ್ಮ ರಕ್ತ ಮತ್ತು ನಮ್ಮ ಬೆವರಿಂದ ಅವರ ಸಾಲವನ್ನು ಕಟ್ಟುತ್ತಾ ಇದ್ದೀವಿ. ನಾವು ಅರ್ಥ ಮಾಡಬೇಕು, ಎಲ್ಲ ಪಕ್ಷಗಳು ಒಂದೇ, ಅವರ ಗುರಿ ಒಂದೇ, ಅದು ಹುದ್ದೆ ಮತ್ತು ಹಣ. ಅವರ ಸ್ವಾರ್ಥಿತನ ಮತ್ತು ದುರಾಸೆ. ಎಲ್ಲ ರಾಜಕಾರಣಿ ಮತ್ತು ಪಕ್ಷಗಳನ್ನು ಸಂಬಂಧಿಸಿ ಈ ವಿಚಾರದಲ್ಲಿ ಏಕವಾಗಿದ್ದಾರೆ. ದುಃಖದ ಮಾತು ಅಂದ್ರೆ ನಾವು ಜನರು ವಿಭಜನೆಯಾಗಿ ಸಾವಿರಾರು ವಿಭಾಗದಲ್ಲಿ ವಿಧಿಯಾಗಲು ಒಪ್ಪಿದ್ದೀವಿ. ಮತ್ತೆ ಆ ಪಕ್ಷ ಸಾವಿರಾರು ಕೋಟಿ two G scam, Commonwealth scam ಇತ್ಯಾದಿ ಸ್ಕ್ಯಾಮ್ನಲ್ಲಿ ಲೂಟಿ ಮಾಡಿದ ದುಷ್ಟ ರಾಜಕಾರಣಿಗಳು ಈಗ ಭ್ರಷ್ಟಾಚಾರಿ ಬಗ್ಗೆನೇ ಪಾಠ ಕೊಡುತ್ತಿದ್ದಾರೆ ಅಂತ ಯೋಚಿಸ ಯೋಚಿಸ ಅಂತ ಯೋಚಿಸಬೇಡಿ. ರಾಜಕಾರಣಿಗಳಿಗೆ ಗೊತ್ತು, ನಾವು ನಮ್ಮ ವಿಭಜನೆಯಲ್ಲಿ ಅವರನ್ನು ಪ್ರಶ್ನಿಸಲು, ಅವರನ್ನು ಎದುರಿಸಲು ಯಾವ ಶಕ್ತಿ ಇಲ್ಲ. ಹೀಗಾಗಿ ಎಲ್ಲರಿಗೂ ಅವರ ಅಪರಾಧಿಗಳು ಮತ್ತು ಭ್ರಷ್ಟಾಚಾರಿ ತಿಳಿದಿದ್ರೂ ಯಾರು ಅವ ಅವರನ್ನು ಮುಟ್ಟಲು ಅಸಾಧ್ಯ. ನಮ್ಮ ದೇಶದಲ್ಲಿ ಸಂವಿಧಾನ ಮತ್ತು ಕಾನೂನುಗಳು ಜನರನ್ನು ಅಪರಾಧಿಗಳಿಂದ ರಕ್ಷಿಸುವುದರಿಂದ ಉಲ್ಟಾ ಜನರನ್ನು ದಬ್ಬಾಳಿಕೆ ಮಾಡಲು ಮತ್ತು ಅಪರಾಧಿಗಳನ್ನು ಜನಾಕ್ರೋಶದಿಂದ ರಕ್ಷಿಸಲು ಪರಿಸ್ಥಿತಿ ಆಗಿದೆ. ನಮ್ಮ ಇಡೀ ಸಿಸ್ಟಮ್ನಲ್ಲಿ ಭ್ರಷ್ಟಾಚಾರಿ ಹರಿದಿದೆ. ಒಂದು ರೋಗ ಹಾಗೆಯೇ ಪವಿ ಪ್ರತಿ ಇಲಾಖಾ, ಪಕ್ಷ ಮತ್ತು ನೀತಿ ನಿರ್ಧಾರ ಮತ್ತು ಯೋಜನೆಯಲ್ಲಿ ನೆನೆದಿದೆ. ಕೆಲವರು ಬರೀ ರಾಜಕಾರಣಿಗಳೇ ಈ ದೇಶದ ಪ್ರಮುಖ ಅಡಚಣೆ ಅಂತ ನಂಬ್ತಾರ ನಂಬುತ್ತಾರೆ. ಆದರೆ ಗೊಂಬೆಗಾರರು ಕೂಡ ಈ ನಮ್ಮ ದೇಶದ ದೌರ್ಬಲ್ಯ ಸ್ಥಿತಿಯನ್ನು ಮಾಡಲು ಒಂದು ದೊಡ್ಡ ದೊಡ್ಡ ಪಾತ್ರ ಪಾತ್ರದಲ್ಲಿ ಅವರಿದ್ರು. ಯೋಚಿಸಬೇಡಿ, ಗೊಂಬೆಗಾರರು ಯಾವಾಗಲೂ ಸರ್ಕಾರದ ಆಚೆ ಶಕ್ತಿಶಾಲಿಯವರು ಮಾತ್ರ ಅಲ್ಲ, ಕೆಲವರು ಸರ್ಕಾರದ ನೌಕರರು ಕೂಡ ಇದ್ದಾರೆ. ನಮ್ಮ ದೇಶದಲ್ಲಿ ಎಲ್ಲರೂ I A S, I P S ದವರನ್ನು ಗೌರವದಿಂದ ನೋಡುತ್ತಾರೆ. ಆದರೆ ಹಲವಾರು ಅಪರಾಧಿಯಲ್ಲಿ, ಸ್ಕ್ಯಾಮ್ ಮತ್ತು ಭ್ರಷ್ಟಾಚಾರಿನಲ್ಲಿ ಮತ್ತು ಅಧಿಕಾರದ ದುರುಪಯೋಗದಲ್ಲಿ ಪ್ರಕರಣಗಳು ಸಾಕ್ಷಿ ಇದೆ. ರಾಜಕಾರಣಿಗಳ ಹಾಗೆ ಅವರ ಮೊಂಡುತನಕ್ಕೆ ಯಾವುದೂ ಸೀಮಿತ ಇಲ್ಲ. ಜನರನ್ನು ಪ್ರಾಣಿಗಳ ಹಾಗೆ ನೋಡುತ್ತಾರೆ ಮತ್ತು ಅವರ ಗುಲಾಮ್ಗಳ ಮಾಲೀಕರ ಹಾಗೆ ಯೋಚಿಸುತ್ತಾರೆ. ಇಂತಹ ಮನಸ್ಸಿನ ಸ್ವಭಾವವಿದ್ದರೆ ಅವರು ಜನರ ಮತ್ತು ದೇಶವನ್ನು ಮುಂದೆ ಇಟ್ಟುತ್ತಾರೆ ಅಂತ ಹೇಗೆ ನಂಬಬಹುದು? ಅವರಲ್ಲಿ ಹೇಗೆ ವಿಶ್ವಾಸವನ್ನು ಇಡಬಹುದು? ಎಷ್ಟೊಂದು I A S, I P S ದವರ್ ದವನ್ ದವರಿದ್ದಾರೆ. ಅವರು ಶಕ್ತಿ ಮತ್ತು ಅಗೌರವ ಮತ್ತು ಮಾಲೀಕ ಆಗುವ ಪ್ರೇರಣೆಯಿಂದ ಸೇರಿದ್ದಾರೆ. ದೇಶ ಭಲೆ ಅಥವಾ ಜನರ ಒಳ್ಳೆಗೋಸ್ಕರ ಅವರು ಸೇರಿಲ್ಲ. ಖಂಡಿತ ರಾಜಕಾರಣಿಗಳ ಹಾಗೆ ತಮ್ಮ ಕರ್ತವ್ಯ, ತಮ್ಮ ಜವಾಬ್ದಾರಿಯನ್ನು ನೆನಪಿಲ್ಲ. ಜನರು ಈ ದೇಶದ ದೌರ್ಬಲ್ಯ ಸ್ಥಿತಿವೆಂದರೆ ನಮ್ಮ ಇಡೀ ಸಿಸ್ಟಮ್ನೇ ಒಳಗಿಂದ ಗೆದ್ದಲುಗಳು ತಿಂದು ಪುಡಿ ಪುಡಿ ಮಾಡಿದ್ದಾರೆ. ಇದು ನಮ್ಮ ದೇಶದ ಹಲವಾರು ಸಮಸ್ಯೆಗಳ ಪ್ರಮುಖ ಕಾರಣ. ರಾಜಕಾರಣಿಗಳು ಮತ್ತು ಗೊಂಬೆಗಾರರು ಇವರೇ ಸರ್ಕಾರದ ಭ್ರಷ್ಟಾಚಾರಿ ಮತ್ತು ಅವು ಅವಮಾನಕಾರಿ ಸ್ಥಿತಿಯ ಕಾರಣ. ಅವರಿಂದ ಈ ಭ್ರಷ್ಟಾಚಾರಿ ವಾಸನೆ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಹರಿದು ನಮ್ಮ ದೇಶ ಚೀನಾ ಅಥವಾ ಅಮೆರಿಕ ಇತ್ಯಾದಿ ವಿಶ್ವಶಕ್ತಿಯನ್ನು ಎದುರಿಸುವ ತಾಕತ್ತಿಲ್ಲ. ಇವರೇ ಕಾರಣ. ಮತ್ತೊಮ್ಮೆ ಅಭಿವೃದ್ಧಿಯಾಗಿರುವ ದೇಶಗಳ ಗುಲಾಮ್ ಆಗುತ್ತಿರುವ ಕಾರಣ ಇವರೇ. ನಮ್ಮ ದೇಶದಿಂದ ಸಾವಿರಾರು ಭಾರತೀಯರು ಬಿಟ್ಟು ಹೋಗುತ್ತಿರುವ ಕಾರಣ ಇವರೇ. ಆಶ್ಚರ್ಯಗೊಂಡಬೇಡಿ. ಎಂಬತ್ತು ವರ್ಷದ ಉದ್ದ ಪ್ರಕ್ರಿಯೆ. ಗೆದ್ದಲುಗಳು ಒಂದೇ ದಿನದಲ್ಲಿ ಹಾಸಿಗೆಯನ್ನು ವಿನಾಶಿಸಲು ಅಸಾಧ್ಯ. ವರ್ಷಗಳ ಸಮಯದಲ್ಲಿ ಇಡೀ ಮನೆಯನ್ನು ಹಾಳು ಮಾಡಲು ಖಂಡಿತ ಸಾಧ್ಯ. ಎಂಬತ್ತು ವರ್ಷಗಳ ಕಾಲ ರಾಜಕಾರಣಿಗಳು ಮತ್ತು ಗೊಂಬೆಗಾರರು ಅಡ್ಡವಿಲ್ಲದೆ ನಮ್ಮ ದೇಶದ ದೂರಗಾಮಿ ಭವಿಷ್ಯವನ್ನು ಧೀರವಾಗಿ ವಿಘಟಿಸಿ ಇವತ್ತಿನ ಸಾವಿರಾರು ಸಮಸ್ಯೆಗಳು ಅದರ ಫಲಿತಾಂಶ. ಸಾವಿರ ಒಂಬೈ ಒಂಬತ್ ಒಂಬೈನೂರು ಒಂಬೈನೂರ ನಲವತ್ತೇಳರಲ್ಲಿರುವ ಸಾವಿರಾರು ಧೈರ್ಯದ ಸ್ವಾತಂತ್ರ್ಯಕ್ಕೆ ಯೋಧರು ಒಂದು ಸ್ವತಂತ್ರ ದೇಶದ ಆಶೆ ಈ ರಾಜಕಾರಣಿಗಳು ದ್ರೋಹಿ ಮಾಡಿದ್ದಾರೆ. ಪ್ರತಿ ವರ್ಷ ನಮ್ಮ ಸ್ವತಂತ್ರತನ ಕಮ್ಮಿಯಾಗುತ್ತಿದೆ ಮತ್ತು ನಮ್ಮ ನೈಸರ್ಗಿಕ ಸಂಪನ್ಮೂಲ್ ಸಂಪನ್ಮೂಲ್ ಮೂಲಗಳು ಬೇರೆ ದೇಶಗಳನ್ನು ಕಟ್ಟಲು ಮತ್ತು ಬಲಿಷ್ಠ ಮಾಡಲು ಹೋಗುತ್ತಿದೆ. ಇವೆಲ್ಲ ಆ ಅಸತ್ಯ ಪ್ರವಾದಿಯ ಮುಂದೆನೆ ನಡೆದಿದ್ರೂನು ವಿಶ್ವಗುರು ವಿಶ್ವಗುರು ನಾರವನ್ನು ಎಲ್ಲ ಕಡೆ ಕಿರ್ಚುತ್ತಾನೆ. ವಾಸ್ತವವೆಂದರೆ ನಮ್ಮ ದೇಶ ಸಂಕಷ್ಟದಲ್ಲಿದೆ, ನಮ್ಮ ದೇಶದ ಶಕ್ತಿ ಕಮ್ಮಿಯಾಗಿದೆ ಮತ್ತು ನಮ್ಮನ್ನು ಸುರಕ್ಷಿಸಲು ಬರೀ ನಾವೇ. ನಮ್ಮ ದೇಶ ಸಹಿಸುತ್ತಿರುವ ಅನ್ಯಾಯ ಸಹಿಸಲು ಯಾವ ಕಾರಣವಿಲ್ಲ. ನಾವು ಭಾರತೀಯರು. ನಾವು ಐದು ಸಾವಿರ ವರ್ಷದ ಇತಿಹಾಸದಿಂದ ಬರುತ್ತಿದ್ದೀವಿ. ಹೌದು, ಕೆಲವು ಶತಮಾನಗಳಿಂದ ನಮ್ಮ ದೇಶದ ವೈಭವ ಕಮ್ಮಿ ಆಗಿ ಆಗುತ್ತಾ ಇದೆ. ಆದರೆ ನಾವು ಇದನ್ನು ಒಪ್ಪಲು ಕಾರಣ ಇಲ್ಲ. ಸಹಿಸಲು ಯಾವ ಒಳ್ಳೆ ಗುಣ ಅಲ್ಲ. ಇಲ್ಲ ಇಲ್ಲ. ನಾವೆಲ್ಲರೂ ದೃಢವಾಗಿ ಅರ್ಥ ಅರ್ಥ ಮಾಡಬೇಕು. ಈ ದೇಶದಲ್ಲಿ ನಮ್ಮ ನಿಜವಾದ ಶತ್ರುಗಳು ಕೇವಲ ರಾಜಕಾರಣಿಗಳು ಮತ್ತೆ ಗೊಂಬೆಗಾರರು. ಜಿರಳೆ, ಇಲಿ, ತಿಗಣೆ, ಸೊಳ್ಳೆಗಳು ನಮ್ಮ ಶತ್ರುಗಳು, ನಮ್ಮ ದೇಶದ ಶತ್ರುಗಳು.
ನಮ್ಮ ದೇಶದ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ನಾವು ನಮ್ಮ ಅಧಿಕಾರ ವಾಪಸ್ ಸ್ಥಾಪಿಸಬೇಕು ಮತ್ತು ನಮ್ಮ ಸರ್ಕಾರ ಜನರ ಜೊತೆ ಏಕ ಏಕವಾಗಿರಬೇಕು, ವಿರೋಧಿ ಅಲ್ಲ. ಆದರೆ ಜನರ ಆಸೆಗಳನ್ನು ನಮ್ಮ ಸರ್ಕಾರ ಜಾರಿಗೊಳಿಸಬೇಕು, ಧ್ವನಿ ಕೊಡಬೇಕು. ಇದರ ಬದಲು ಜನರನ್ನು ಕೆಳಗೆ ತಳ್ಳಬಾರದು. ನಮ್ಮ ರಾಜಕಾರಣಿಗಳು ದುಡ್ಡು ಮತ್ತು ಹುದ್ದೆಗೆ ದುರಾಸೆಯಲ್ಲಿ ಜನರಿಗೆ ಜವಾಬ್ದಾರಿಯನ್ನು ಮರೆತು ಹೋದರು. ನೆನಪಿದೆಯಾ ನೆನಪಿದೆಯಾ ಪುಣೆ ಪೋರ್ಷೆ ಕೇಸ್? ನಮ್ಮ ನ್ಯಾಯಾಲಯ ಒಂದು ಕೊಲೆಗಾರರ ದಂಡ ಒಂದು ಪ್ರಬಂಧ ಅಷ್ಟೇ. ಮತ್ತು ಪೊಲೀಸ್ ಠಾಣೆಯಲ್ಲಿ ಭ್ರಷ್ಟಾಚಾರಿ ಮತ್ತು ವಿಶೇಷ ಚಿಕಿತ್ಸೆ ನೀಡುವ ಬಗ್ಗೆ ಎಲ್ಲರಿಗೂ ನೆನಪಿದೆ. ಜನಾಕ್ರೋಶವಿಲ್ಲದಿದ್ರೆ ಯಾರ ದಂಡ ಆ ಅಪರಾಧಿ ಇವತ್ತು ಸಹಿಸುತ್ತಾ ಇರಲಿಲ್ಲ. ಈ ಘಟನೆ ಈ ನಮ್ಮ ಇಡೀ ದೇಶದ ಸ್ಥಿತಿಯನ್ನು ಸಾರಾಂಶ ಮಾಡುತ್ತೆ. ಗೊಂಬೆಗಾರರು ಮತ್ತು ರಾಜಕಾರಣಿ ಎಲ್ಲರ ಮೇಲೆ ಜನರ ಅವರ ಪಾದಧೂಳು ಅಷ್ಟೇ. ಹೀಗೆ ಸಾವಿರಾರು ಘಟನೆಗಳು ಕಾಂಗ್ರೆಸ್ ಅಥವಾ ಬಿಜೆಪಿ ಸರ್ಕಾರ ಯಾವ ಪಕ್ಷದ ಸರ್ಕಾರದಲ್ಲಿದ್ರೂ ದೇಶದ ಎಂಬತ್ತು ವರ್ಷದ ಇತಿಹಾಸದಲ್ಲಿ ನಡೆದಿದೆ. ಹೀಗೆಯೇ ಜನರ ಹಕ್ಕುಗಳನ್ನು ಸಂಪೂರ್ಣ ಉಲ್ಲಂಘನೆ ಆಗಿ ಸಂ ಸರ್ಕಾರದಲ್ಲಿ ವಿಶ್ವಾಸ ಕಮ್ಮಿಯಾಗಿ ಕುತೂಹಲವಾಗುತ್ತೆ. ಒಂದು ಒಳ್ಳೆ ಪ್ರತಿಭೆದವನು ದೇಶವನ್ನು ಬಿಟ್ಟು ಬೇರೆ ದೇಶವನ್ನು ಕಟ್ಟುತ್ತಾರೆ. ದೇಶದ ಸಮಸ್ಯೆಗಳು ಚುನಾವಣೆಗಳಿಂದ ಉಪಾಯವಾಗಲ್ಲ. ಹುದ್ದೆನಲ್ಲಿ ಸೊಳ್ಳೆ ಮುಂದೆ ತಿಗಣೆ, ಎರಡು ಸಂದರ್ಭಗಳಲ್ಲಿ ನಮ್ಮ ರಕ್ತವೇ ವೆಚ್ಚ. ಹೌದು, ಅಂತರ್ಬೋಧೆಯಿಂದ ನಮಗೆ ಗುರುತು ಹಿಡಿದಿದೆ ಹಿಡಿದ ಹಿಡಿದಿದೆ ನಮ್ಮ ರಾಜಕಾರಣಿ ವರ್ಗ ಮತ್ತು ಗೊಂಬೆಗಾರರೇ ಈ ದೇಶದ ಎಲ್ಲ ಸಮಸ್ಯೆಗಳ ಪ್ರಮುಖ ಕಾರಣ. ಹೀಗಾಗಿ ಇವರನ್ನು ಸೋಲಿಸಲು ನಮ್ಮ ಅತಿ ಕಷ್ಟ ಹೋರಾಟ ಅಂತ ಅನ್ಕೊಳ್ತೀವಿ. ಆದರೆ ನಿಜವಾದ ಯುದ್ಧವೆಂದರೆ ನಮ್ಮ ಸಹೋದರರು ರಾಜಕಾರಣಿಗಳ ಭ್ರಮೆಯಿಂದ ಬಚಾವಿಸಲು ಮತ್ತು ಜನರೊಡನೆ ಏಕತನ ಕಟ್ಟುವುದು ಅತಿ ಕಷ್ಟ ಕಾರ್ಯ. ಹೌದು, ಜನ ಏಕತನದಲ್ಲಿದ್ದರೆ ರಾಜಕಾರಣಿಗಳು ಮತ್ತು ಗೊಂಬೆಗಾರರ ಒಂದು ವಾರನಲ್ಲೇ ಅವರ ಇಡೀ ಆಟವೇ ನಿರ್ಮೂಲನೆವಾಗುತ್ತೆ. ಆದರೆ ದುಃಖದ ಮಾತು ಮಾತಂದ್ರೆ ಇಡೀ ಪ್ರಪಂಚದಲ್ಲಿ ಭಾರತೀಯರಿಗಿಂತ ನಾವು ಯಾವ ಸಮಾಜವೂ ಅಷ್ಟು ವಿಭಜನೆಯಾಗಿಲ್ಲ.
ವಿದ್ಯಮಾನದಲ್ಲಿ ಕೋಟ್ಯಾಂತರ ಭಾರತೀಯರು ಅಸತ್ಯ ಪ್ರವಾದಿಯ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಲಕ್ಷಾಂತರ ಒಂದು ಮಹಾ ಹಾನಿಕರ ಸಿದ್ಧಾಂತ ಮತ್ತು ಅನ ಅಂಧನಂಬಿಕೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಲಕ್ಷಾಂತರ ಒಂದು ಅಸತ್ಯ ಭ್ರಮೆಯಲ್ಲಿ ಸಿಕ್ಕಾಕೊಂಡು ಆ ಅಸತ್ಯ ಪ್ರವಾದಿಯ ತಂತ್ರದಲ್ಲಿ ಬೀಳಿದ್ದಾರೆ. ಮೊದಲು ನಮ್ಮ ಸಹೋದರರನ್ನು ಈ ಭ್ರಮೆಯಿಂದ ರಕ್ಷಿಸಬೇಕು ಮತ್ತು ಅವರ ಕಣ್ಣನ್ನು ವಾಸ್ತವಕ್ಕೆ ತೆಗಿಬೇಕು. ನಮ್ಮ ದೇಶ ವಿಶ್ವಗುರು ಇನ್ನೂ ಆಗಿಲ್ಲ ಮತ್ತು ನಮ್ಮ ದೇಶದ ಪೂರ್ಣ ಸಾಧ್ಯತೆ ಉಪಯೋಗಿಸಲು ಅಸತ್ಯ ಪ್ರವಾದಿಯ ಸರ್ಕಾರ ಉತ್ತರ ಅಲ್ಲ. ಅವಮಾನವಾಗುವ ಮಾತುವೆಂದರೆ ನಮ್ಮ ಹಿಂದಿನ ಸರ್ಕಾರ ಪ್ರಾಚೀನ ರಾಜರು ಕೈಲಾಶ್ ದೇವಸ್ಥಾನ ಕಟ್ಟರು ಮತ್ತು ನಮ್ಮ ಇವತ್ತಿನ ಸರ್ಕಾರ ಒಂದು ರಸ್ತೆ ಕೂಡ ಕಟ್ಟಕ್ಕಾಗಲ್ಲ ಅವರು. ಹೊಯ್ಸಳ ಸಾಮ್ರಾಟ ಕಟ್ಟಿರುವ ದೇವಾಲಯ ದೇವಾಲಯಗಳು ವೈಭವ, ಭವ್ಯ ಮತ್ತು ಮಹಿಮೆ ಇಡೀ ಪ್ರಪಂಚಕ್ಕೆ ಗೊತ್ತು. ಆದ್ರೆ ಈಗಿನ ಸರ್ಕಾರದ ಒಂದು ಫ್ಲೈಓವರ್ ಕೂಡ ಸರಿಯಾಗಿ ಕಟ್ಟಕ್ಕಾಗಲ್ಲ. ನೋಡಿ ಎಷ್ಟು ಕೆಳಗೆ ಬಂದಿದೆ ನಮ್ಮ ಸರ್ಕಾರ. ನಮ್ಮ ರಾಜಧಾನಿಯಲ್ಲಿ ವಾಯು ಮಾಲಿನ್ಯ ಭೀಕರ ಮಟ್ಟಕ್ಕೆ ಏರಿದೆ ಮತ್ತು ತಜ್ಞರು ಅಲ್ಲಿನ ವಾಯು ಮಾಲಿನ್ಯ ಮನುಷ್ಯರ ಆರೋಗ್ಯಕ್ಕೆ ಬಹಳ ಹಾನಿಕರ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸ್ಪಷ್ಟವಾಗಿ ವಾಯು ಮಾಲಿನ್ಯದ ಬಗ್ಗೆ ರಾಜಕೀಯ ಆಟದಲ್ಲೂ ತಪ್ಪು ತಪ್ಪು. ಆದರೆ ಈ ಅತಿ ಮುಖ್ಯದ ವಿಚಾರದಲ್ಲೂ ರಾಜಕಾರಣಿಗಳು ಗಮನ ಕೊಡಲ್ ಕೊಡಲ್ಲ. ಅಲ್ಲಿನ ಸಿಎಂಗೆ ಇದರ ಬಗ್ಗೆನೇ ಜ್ಞಾನವೇ ಇಲ್ಲ. ಮತ್ತು ನಮ್ಮ ರೈತರ ಕೆಟ್ಟ ಪರಿಸ್ಥಿತಿಯ ಬಗ್ಗೆ ಮಾತಾಡಲು ಅವಶ್ಯವಿದೆಯಾ? ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ, ಯಾವ ಸರ್ಕಾರವಿದ್ರೂ ರೈತರ ಮೂತಿಗೆ ಕಾಲಿನಲ್ಲಿ ಒದ್ದಿ ಸರ್ಕಾರ ಕಪಾಲಕ್ಕೆ ಹೊಡಿತಾರೆ ಯಾವಾಗ್ಲೂ. ಹೆಮ್ಮೆ ಆಗುತ್ತಾ ಪ್ರಪಂಚದಲ್ಲಿ ರೈತರ ಆತ್ಮಹತ್ಯೆಯಲ್ಲಿ ಪ್ರಮುಖ ದೇಶಗಳಲ್ಲಿ ಭಾರತ ಒಂದು ಅಂತ. ಇದು ಬರೀ ಕರ್ನಾಟಕದ ರೈತರು ಮಾತ್ರದಲ್ಲ, ಪಂಜಾಬ್, ಯು ಪಿ, ಬೆಂಗಾಲ್, ತಮಿಳುನಾಡು, ದೇಶದ ಎಲ್ಲ ರಾಜ್ಯದಲ್ಲೂ ರೈತರು ಸಂಕಷ್ಟದಲ್ಲಿದ್ದಾರೆ. ಇಡೀ ದೇಶ ರೈತರ ಮೇಲೆ ಅವಲಂಬಿತವಿದ್ರೂ ಅವರಿಗೆ ಸಂಕಷ್ಟ ಬೆಂಬಲ ಬರುತ್ತಾ ಇಲ್ಲ, ಸಾಕಷ್ಟು ಸಾಕಷ್ಟು ಬೆಂಬಲ ಬರುತ್ತಾ ಇಲ್ಲ. ವಿಶ್ವದ ಶಕ್ತಿಗಳು ನಮ್ಮ ರೈತರಿಗೆ ಬೆಂಬಲ ಕೊಡಲು ನಿಷೇಧಿಸಲು ಪ್ರೋತ್ಸಾಹ ಕೊಡುತ್ತಿದ್ದಾರೆ ಮತ್ತು ನಮ್ಮ ಸರ್ಕಾರ ಅವರ ಆದೇಶಗಳನ್ನು ವಿರೋಧಿಸುತ್ತಾ ಇಲ್ಲ.
ಇದು ರೈತರ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಆದರೆ ದೇಶದ ಬಹುಮುಖ್ಯ ಉದ್ಯಮಗಳಲ್ಲಿ ಸೇರಲು ಯತ್ನಿಸುತ್ತಿದ್ದಾರೆ. ಇದು ವಾಸ್ತವವಾದರೆ ದೇಶದಲ್ಲಿರುವ ಅನ್ಯಾಯವಾದ ಆರ್ಥಿಕ ಮತ್ತು ಶಕ್ತಿ ಬಡವ ಮತ್ತು ಅತಿ ಶ್ರೀಮಂತರಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ಸ್ವಾತಂತ್ರ್ಯವು ಕಮ್ಮಿಯಾಗುತ್ತದೆ. ಶತಮಾನಗಳ ದಬ್ಬಾಳಿಕೆ, ಭೇದಭಾವ ಮತ್ತು ಬಡತನ ಇನ್ನೂ ಸಹಿಸಬೇಕಾ? ಇಷ್ಟು ವರ್ಷಗಳ ಬೇಕಾ ನಮ್ಮ ತಪ್ಪುಗಳಿಂದ ಕಲಿಯುವುದು? ಬ್ರಿಟಿಷ್ ರಾಜನ್ನು ಇಷ್ಟು ಬೇಗ ಮರ್ತುಹೋಗಿದ್ಯಾ? ಯಾವಾಗ ನಮ್ಮ ಸ್ವಭಾ ಸ್ವಾಭಿಮಾನವನ್ನು ವಾಪಸ್ ಪಡೆಯೋಣ? ಯಾವಾಗ ನಮ್ಮ ಜನರ ವಿಭಜನೆಯನ್ನು ಅಂತಿಮ ಮಾಡೋಣ? ಮತ್ತು ಯಾವಾಗ ಆರ್ಥಿಕ ಅರ್ಥವಾಗುತ್ತೆ ಇಡೀ ದೇಶದ ರಾಜಕಾರಣಿಗಳು ಮತ್ತು ನಮ್ಮನ್ನು ದ್ರೋಹಿ ಮಾಡಿದ್ದಾರೆ ಅಂತ. ಈ ದೇಶದಲ್ಲಿ ಮಾಫಿಯಾಗಳು ಮತ್ತು ಅಪರಾಧಿಗಳನ್ನು ಬಿಜೆಪಿ ಸರ್ಕಾರ ನಿರ್ಮೂಲನೆ ಮಾಡಿದ್ದಾರೆ ಅಂತ ನಂಬಿಕೆ ಇದೆ. ಆತ್ಮನಿರ್ಭರ್ ಭಾರತ್ ಯೋಜನೆ ಯಶಸ್ಸಾಗಿದೆ ಅಂತ ನಂಬಿಕೆ ಇದೆ. ಮೆಹಂಗಾಯಿಯನ್ನು ಕಮ್ಮಿ ಮಾಡಿದ್ದಾರೆ ಅಂತ ನಂಬಿಕೆ ಇದೆ. ಜೈಶಂಕರ್ ರಾಜತಂತ್ರದಿಂದ ಭಾರತ ಈಗ ವಿಶ್ವ ವಿಶ್ವಗುರು ಆಗಿದೆ ಅಂತ ನಂಬಿಕೆ ಇದೆ. ಮತ್ತು ಚೀನಾ ಭಾರತ ಪಾಕಿಸ್ತಾನ್ ಮತ್ತು ಚೀನಾ ಭಾರತ ಧೈರ್ಯದಿಂದ ವಿರೋಧಿಸುತ್ತಿದ್ದಾರೆ ಅಂತ ನಂಬಿಕೆ ಇದೆ. ಆದರೆ ಸ್ನೇಹಿತರು, ಇದು ಒಂದು ಭ್ರಮೆ, ಒಂದು ಮಾಯ, ಜನರನ್ನು ಹಿಡಿಯಲು ಒಂದು ದುಷ್ಟ ತಂತ್ರ. ವಾಸ್ತವವೆಂದರೆ ಬಿಜೆಪಿ ಮಾಫಿಯಾನನ್ನು ನಿರ್ಮೂಲನೆ ಮಾಡಿಲ್ಲ, ಮಾಫಿಯಾನೇ ಬಿಜೆಪಿ ಆಯಿತು. ಆತ್ಮನಿರ್ಭರ್ ಭಾರತ ಯೋಜನೆ ಪೂರ್ತಿ ವೈಫಲ್ಯವಾಯಿತು. ಇತ್ತೀಚೆಗೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ವಿದೇಶಿ ಕಂಪನಿಗಳಿಂದ ದೇಶ ಭದ್ರತೆ ಆಯುಧ ಮತ್ತು ಗಾಡಿಗಳನ್ನು ಖರೀದಿಸಿದ್ದಾರೆ. ಇದು ಆತ್ಮನಿರ್ಭರ್ ಭಾರತ ಇಲ್ಲ. ಮೆಹಂಗಾಯಿ ಕಮ್ಮಿ ಆಗಿದೆ. ಕೇವಲ ಗುಹಾ ಗುಹೆನಲ್ಲಿ ವಾಸಿಸುವವನು ಮಾತ್ರ ಹೇಳಬಹುದು. ಕಾರ್ಮಿಕ ವರ್ಗದ ಸಂಬಳಗಳು ಹೆಚ್ಚು ಆಗುತ್ತಾ ಇಲ್ಲ. ಮತ್ತು ಜೈಶಂಕರ್ ರಾಜತಂತ್ರದಿಂದ ಭಾರತ ವಿಶ್ವಗುರು ಆಗಿದೆಯಾ? ಪಹಲ್ಗಾಮ್ ಮತ್ತು ದೆಹಲಿ ಬಾಂಬ್ ಸ್ಫೋಟದಲ್ಲಿ ಯಾವ ದೇಶ ಕೂಡ ಬಹಿರಂಗವಾಗಿ ನಮ್ಮನ್ನು ಬೆಂಬಲ ಮಾಡಲಿಲ್ಲ ಮಾಡಿಲ್ಲ ಮತ್ತು ಇಡೀ ಪ್ರಪಂಚದಲ್ಲ ದಲ್ಲಿ ತೀವ್ರವಾಗುತ್ತಿರುವ ಭಾರತೀಯರ ಮೇಲೆ ಭೇದಭಾವ ಮತ್ತು ದಾಳಿಗಳು ಸಾಕಷ್ಟು ಸಾಕ್ಷಿ. ಈ ವಿಶ್ವಗುರು ಸಾಧನೆ ಕೇವಲ ಒಂದು ಮೀಡಿಯಾ ಕಟ್ಟಿರುವ ಅಸತ್ಯ ಟೊಳ್ಳು ಭ್ರಮೆ ಅಷ್ಟೇ. ಮತ್ತು ಈ ಅಸತ್ಯದ ಪ್ರವಾದಿಯ ಸರ್ಕಾರ ಪಾಕಿಸ್ತಾನ್ ಮತ್ತು ಚೀನಾನನ್ನು ಧೈರ್ಯವಾಗಿ ಎದುರಿಸುತ್ತಿದೆ ಅಂತ ನಂಬಿಕೆ ಒಂದು ಮಾಯ, ಮುಂಜು ಹಾಗೆಯೇ ನಿಜ.
ಉರಿ ದಾಳಿ ಆಯಿತು, ಪಹಲ್ಗಾಮ್ ದಾಳಿ ಆಯಿತು ಮತ್ತು ಇನ್ನೂ ದಾಳಿ ಆಗಿದ್ರೂ ದಾಳಿಗಳ ಸ್ಪಷ್ಟ ಅಂತಿಮವಾಗಿರಲಿಲ್ಲ. ದಾಳಿ ಮಾಡುವವರಿಗೆ ಈ ಮೋದಿ ಸರ್ಕಾರದಿಂದ ಯಾವ ಹೆದರಿಕೆ ಇಲ್ಲ. ಮತ್ತು ಚೀನಾ ನಮ್ಮ ಬಾರ್ಡರ್ ಹತ್ರ ಗಲಭೆ ಮಾಡಿದರು ಅಂತ ಗಲಭೆ ಮಾಡಿದ್ದಾರೆ ಅಂತ ಹಲವಾರು ಸಾಕ್ಷಿ ಇದೆ. ಇನ್ನು ಅವರು ಅರುಣಾಚಲ್ ಪ್ರದೇಶ್ ಮೇಲೆ ಬಹಿರಂಗವಾಗಿ ಕಣ್ಣು ಇಟ್ಟಿದ್ದಾರೆ. ಮೋದಿ ನಿಜವಾಗ್ಲೂ ಧೈರ್ಯತನ ತೋರಿಸಿದ್ರೆ ಚೀನಾ ಹೀಗೆ ಮಾಡುತ್ತಿರಲಿಲ್ಲ. ನಮ್ಮ ದೇಶವನ್ನು ಈ ದೌರ್ಬಲ್ಯ ಸ್ಥಿತಿಯನ್ನು ನೋಡಲು ಸಾಕ್ ಸಹಿಸಕ್ ಆಗಲ್ಲ. ಭಾರತ ವರ್ಷದ ಗಂಡಸರು ಏಕವಾಗಿ.